ಅಧಿಕಾರದ ರಾಜಕಾರಣಕ್ಕಾಗಿ, ಮೋದಿಯವರನ್ನ ಕೆಳಗಿಳಿಸುವುದಕ್ಕಾಗಿ ಮತ್ತು ದೇಶದ್ರೋಹಿಗಳೊಟ್ಟಿಗೆ ಕೈಜೋಡಿಸುವ ಕೆಲಸವನ್ನ ಇಂಡಿ ಕೂಟ ನೇರವಾಗಿ ಮಾಡ್ತಾ ಇದೆ. ಬಾಂಗ್ಲಾದ ರೀತಿಯಲ್ಲೇ ಭಾರತದಲ್ಲಿ ಅರಾಜಕತೆ ಮತ್ತು ಕ್ರಾಂತಿ ಆಗತ್ತೆ. ಕರ್ನಾಟಕದಿಂದ ದೆಹಲಿಯವರೆಗೆ ಕಾಂಗ್ರೆಸ್ಸಿನವರು ಬಹಳ ಮುಖ್ಯವಾಗಿ ಆಗಾಗ ಆಗಾಗ ಈ ಮಾತನ್ನ ಆಡ್ತಾ ಇದ್ದಾರೆ. ಸಮಾಜದಲ್ಲಿ ಪ್ರಕೋಪವನ್ನ, ಅರಾಜಕತೆಯನ್ನ, ಆಸ್ಫೋಟವನ್ನ, ದಂಗೆಯನ್ನ ಎಬ್ಬಿಸುವುದು ಇದು ದೇಶದ್ರೋಹಿಗಳು ಮಾಡುವ ಕೆಲಸ. ಇವತ್ತು ಭಾರತ ಅತ್ಯಂತ ಆತ್ಯಂತಿಕವಾದಂಥ ಒಂದು ಸವಾಲನ್ನು ಎದುರಿಸ್ತಾ ಇದೆ. ಒಬ್ಬ ದೇಶ ಪ್ರೇಮಿ, ಇನ್ನೊಬ್ಬ ದೇಶದ್ರೋಹಿ. ಮೋದಿಯವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥವೇ ನಮ್ಮ ಭವ್ಯ ಮತ್ತು ಬಲಿಷ್ಠ ಭಾರತವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ವಿದೇಶಿ ಶಕ್ತಿಗಳೊಟ್ಟಿಗೆ, ಭಯೋತ್ಪಾದಕರೊಟ್ಟಿಗೆ ಸೇರ್ಕೊಂಡು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ದೇಶದಲ್ಲಿ ರಾಜಕೀಯದ ಪಟುತ್ವವೋ, ಬುದ್ಧಿವಂತಿಕೆಯೋ, ಮೇಲಾಟವೋ ನೀವು ಏನಾದರೂ ಮಾಡಿ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ರಾಜಕೀಯವನ್ನು ಮಾಡುವ, ರಾಜಕೀಯವನ್ನು ಸೇರುವ, ರಾಜಕೀಯ ಪಕ್ಷಗಳಲ್ಲಿ ನೋಂದಾಯಿಸಿಕೊಳ್ಳುವ ಮತ್ತು ಪ್ರತಿಯೊಂದು ಸ್ಥಾನಕ್ಕೂ ಸ್ಪರ್ಧಿಸುವಂಥ ಎಲ್ಲ ಸಾಧ್ಯತೆಗಳು ಸಂವಿಧಾನಾತ್ಮಕವಾಗಿದೆ. ಮತ್ತು ಒಂದು ದೇಶ ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು ಅಂತಾದಾಗ ದೇಶದ ಅಭಿವೃದ್ಧಿಯ ಚಟುವಟಿಕೆಗಳಿಗೆ ಸಂಬಂಧಿಸಿದ ವಿಷಯಗಳು ಅಂತ ಬಂದಾಗ, ದೇಶದ ಭದ್ರತೆಯ ವಿಷಯ ಅಂತ ಬಂದಾಗ, ದೇಶದ ಅಖಂಡತೆ ಅಂತ ಬಂದಾಗ, ದೇಶದ ಸೈನ್ಯ ಅಂತ ಬಂದಾಗ, ಮತ್ತು ನಮ್ಮ ಸುತ್ತಮುತ್ತಲೂ ಇರುವ ಒಂಬತ್ತು ದೇಶಗಳಂತ ಏನಿದೆ ಅವುಗಳು ಭಾರತದ ಮೇಲೆ ಎರಗುತ್ತವೆ ಅಥವಾ ಷಡ್ಯಂತ್ರ ಮಾಡ್ತವೆ, ಭಾರತದ ಆಂತರಿಕ ವಿಷಯಗಳಲ್ಲಿ ಕೈ ಹಾಕ್ತವೆ ಅಥವಾ ಭಾರತೀಯದ ಭಾರತದ ಒಟ್ಟು ಭದ್ರತೆ ಮತ್ತು ಅಖಂಡತೆಗೆ ಅದು ಕನ್ನ ಕೊರೆಯುವ ಕೆಲಸವನ್ನು ಮಾಡ್ತದೆ ಅಂತ ಬಂದು ಪ್ರಶ್ನೆ ಬಂದಾಗ, ಭಯೋತ್ಪಾದಕರ ಪ್ರಶ್ನೆ ಬಂದಾಗ, ದೇಶದ್ರೋಹಿಗಳ ಪ್ರಶ್ನೆ ಬಂದಾಗ, ಯಾವುದೇ ಕಾರಣಕ್ಕೂ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಏಕ ನಿಲುವನ್ನು ತಳೆಯತಕ್ಕದ್ದು. ಪ್ರತಿಪಕ್ಷದ ಬಹಳ ದೊಡ್ಡ ಜವಾಬ್ದಾರಿ ಅದು. ನೀವು ಅದರ ಆಚೆ ಯಾವುದೇ ರೀತಿಯಲ್ಲೂ ರಾಜಕೀಯವನ್ನು ಮಾಡಿ, ಯಾವುದೇ ರೀತಿಯಲ್ಲೂ ಹೋರಾಟವನ್ನು ಮಾಡಿ, ಆದರೆ ಅದು ಸಾಂವಿಧಾನಿಕವಾಗಿರಬೇಕು, ದೇಶದ ಜನರ ಹಿತವನ್ನು ಕಾಯುವ ಹಾಗಿರಬೇಕು, ದೇಶದ ಅಭದ್ರತೆಗೆ ಅದು ಈಡು ಮಾಡುವ ಹಾಗೆ ಇರಬಾರ್ದು.
ಒಂದು ಸುಸಂಬದ್ಧವಾದಂಥ ಸಾತ್ವಿಕವಾದಂಥ ಸಂಧಾನ, ಚರ್ಚೆ, ಹೋರಾಟ, ಇದು ಸಂವಿಧಾನದ ಆಶಯ. ಯಾರಿಗೆ ಯಾವುದೇ ರೀತಿಯ ಪ್ರತಿಭಟನೆ ಮಾಡಲಿಕ್ಕೂ ಇಲ್ಲಿ ಅವಕಾಶ ಇದೆ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಮತ್ತು ಅದರ ನಂತರದ ಬೆಳವಣಿಗೆ ಈ ದೇಶದಲ್ಲಿ ಈ ದೇಶಿಕ ಮತ್ತು ದೇಶೀಯ ಈ ಎರಡೂ ನೆಲೆಗಳಲ್ಲಿ ಅದು ಸರಿಯಾದ ರೀತಿಯಲ್ಲಿ ದೇಶದ ಪರವಾಗಿ ಪೂರಕವಾಗಿ ದೇಶದ ಭದ್ರತೆ ಮತ್ತು ಅಖಂಡತೆಗೆ ಪೂರಕವಾಗಿ ಪ್ರತಿಪಕ್ಷ ಅಥವಾ ಇಂಡಿ ಕೂಟ ನಡ್ಕೊಳ್ತಾ ಇಲ್ಲ ಅನ್ನೋದರ ಬಗ್ಗೆ ಪ್ರತಿಯೊಬ್ಬ ಪ್ರಜೆಗೂ ಅದು ಅರಿವಾಗ್ತಾ ಇದೆ. ಅಧಿಕಾರದ ರಾಜಕಾರಣಕ್ಕಾಗಿ ಮೋದಿಯವರನ್ನ ಕೆಳಗಿಳಿಸುವುದಕ್ಕಾಗಿ ಎನ್ ಡಿ ಎ ಕೂಟವನ್ನ ಯಾವುದೇ ರೀತಿಯಲ್ಲಾದರೂ ಹಣಿಯಬೇಕು ಅನ್ನುವಂಥ ವಾಮಮಾರ್ಗವನ್ನ, ಒಳಮಾರ್ಗವನ್ನ ಮತ್ತು ದೇಶದ್ರೋಹಿಗಳೊಟ್ಟಿಗೆ ಕೈಜೋಡಿಸುವ ಕೆಲಸವನ್ನ ಇಂಡಿ ಕೂಟ ನೇರವಾಗಿ ಮಾಡ್ತಾ ಇದೆ. ಆಶ್ಚರ್ಯದ ಮಾತಿದು. ಇಲ್ಲಿಯವರೆಗೆ ಅದು ಗೌಪ್ಯವಾಗಿ ಮಾಡ್ತಾ ಇತ್ತು. ಯು ಕೆಗೆ ಹೋಗ್ಬೋದು, ಯು ಎಸ್ ಎಗೆ ಹೋಗ್ಬೋದು, ಚೈನಾವನ್ನ ಕರೆಬೋದು. ಭಾರತದಲ್ಲಿ ಪ್ರಜಾಪ್ರಭುತ್ವ ಆತಂಕದಲ್ಲಿದೆ, ಭಾರತದ ಅಲ್ಪಸಂಖ್ಯಾತರು ಆತಂಕದಲ್ಲಿದ್ದಾರೆ, ಭಾರತದ ಶೇಕಡ ಎಪ್ಪತ್ತರಷ್ಟು ಒ ಬಿ ಸಿ ಜನಾಂಗ ಆತಂಕದಲ್ಲಿದೆ, ರೈತರಿಗೆ ಮೋಸ ಆಗ್ತಾ ಇದೆ, ನಿರುದ್ಯೋಗ, ಬೆಲೆ ಏರಿಕೆ, ಈ ಥರದ್ದೆಲ್ಲವನ್ನ ವಿದೇಶಿ ನೆಲದಲ್ಲಿ ದೇಶವನ್ನ ಸಂಪೂರ್ಣವಾಗಿ ಅವಮಾನಿಸುವ ಮತ್ತು ಒಂದು ರೀತಿಯಲ್ಲಿ ದೇಶವನ್ನು ಅತಂತ್ರಗೊಳಿಸುವ, ನಿರ್ಬಲಗೊಳಿಸುವ, ದುರ್ಬಲಗೊಳಿಸುವ ಕೆಲಸವನ್ನು ರಾಹುಲ್ ಗಾಂಧಿ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ರಾಹುಲ್ ಗಾಂಧಿ ಅವರ ಮದುವೆ, ಅವರ ಮಕ್ಕಳು, ಅವರ ಫೋಟೋಗಳು ಇವತ್ತು ಬಾಂಗ್ಲಾದೇಶದ ಬ್ಲಿಟ್ಸ್ ಪತ್ರಿಕೆಯ ಸಂಪಾದಕರಾದಂಥ ಚೌಧರಿಯವರು ಅವರಿಗೆ ಕ್ರಿಶ್ಚಿಯನ್ನು ಮುಸ್ಲಿಮು ಸೇರಿ ಒಟ್ಟು ಮೂರು ಪತ್ನಿಯರಿದ್ದಾರೆ, ಮಕ್ಕಳಿದ್ದಾರೆ ಅನ್ನೋದನ್ನು ಅಧಿಕೃತ ದಾಖಲೆ ಸಮೇತ ಹೊರಗಡೆ ಇಟ್ಟಿದ್ದಾರೆ, ಪ್ರಪಂಚದ ಎದುರಿಟ್ಟಿದ್ದಾರೆ. ಎರಡು ದೇಶದ ಪ್ರಜೆ, ಭಾರತದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ರಾಹುಲ್ ಗಾಂಧಿ ಭಾರತದ ಪ್ರಜೆಯೂ ಹೌದು, ಇಂಗ್ಲೆಂಡಿನ ಪ್ರಜೆಯೂ ಹೌದು. ಸುಬ್ರಹ್ಮಣ್ಯ ಸ್ವಾಮಿಯವರು ಈಗ ಅದನ್ನ ಕೋರ್ಟಿನಲ್ಲಿ ಫೈಟ್ ಮಾಡ್ತಾ ಇದ್ದಾರೆ. ಅವರದೇ ಸರ್ಕಾರ ಇರುವಲ್ಲಿ ಯಾವುದೇ ಅನಾಹುತ ಆಗಲಿ, ಅಕ್ರಮ ಆಗಲಿ, ಹಗರಣ ಆಗಲಿ, ಹೆಣ್ಣು ಮಕ್ಕಳ ಮಾರಣ ಹೋಮ ಆಗಲಿ, ಅತ್ಯಾಚಾರ ಆಗಲಿ, ಯಾವುದಕ್ಕೂ ರಾಹುಲ್ ಗಾಂಧಿ ಮತ್ತು ಇಂಡಿ ಕೂಟ ಬಾಯಿ ಬಿಡುವುದಿಲ್ಲ.
ಅದರ ಜೊತೆ ಬಾಂಗ್ಲಾದೇಶದ ಈ ಕ್ಷಿಪ್ರ ಕ್ರಾಂತಿ ಮತ್ತು ಬಾಂಗ್ಲಾದೇಶದ ಅರಾಜಕತೆ, ಅಲ್ಲಿ ನಡೀತಾ ಇರುವಂಥ ಹಿಂದೂಗಳ ನರಮೇಧದ ಬಗ್ಗೆ ಇಂಡಿಕೂಟ ಆಗಲಿ, ಕಾಂಗ್ರೆಸ್ ಆಗಲಿ, ರಾಹುಲ್ ಗಾಂಧಿ ಆಗಲಿ, ಯಾವ ನನ್ನ ಮಗನೂ ಮಾತಾಡ್ತಾ ಇಲ್ಲ, ಅದು ಬಿಟ್ಬಿಡಿ. ಆದರೆ ಬಾಂಗ್ಲಾದ ರೀತಿಯಲ್ಲೇ ಭಾರತದಲ್ಲಿ ಅರಾಜಕತೆ ಮತ್ತು ಕ್ರಾಂತಿ ಆಗತ್ತೆ. ಕರ್ನಾಟಕದಿಂದ ದೆಹಲಿಯವರೆಗೆ ಕಾಂಗ್ರೆಸ್ಸಿನವರು ಬಹಳ ಮುಖ್ಯವಾಗಿ, ಅದರ ಜೊತೆಗೆ ಇಂಡಿ ಕೂಟದವರು ಆಗಾಗ ಆಗಾಗ ಈ ಮಾತನ್ನ ಆಡ್ತಾ ಇದ್ದಾರೆ. ಇದು ದೇಶದ್ರೋಹದ ಪರಮಾವಧಿ. ಇದು ನಮ್ಮ ದೇಶದಲ್ಲಿ ಈ ರೀತಿಯ ಒಂದು ನಾಗರಿಕ ಯುದ್ಧ, ಸೋಷಲ್ ವಾರ್, ಸಾಮಾಜಿಕ ಒಂದು ಈ ಕ್ರಾಂತಿ ನಡೀತದೆ ಅನ್ನುವುದೇ ಅದರ ಊಹೆಯೇ, ಅದರ ನಿರೀಕ್ಷೆಯೇ, ನೀವು ಅದನ್ನು ರೂಪಿಸ್ತಾ ಇದ್ದೀರಿ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಅದಕ್ಕೀಗ ಸಾಕ್ಷ್ಯಗಳು ಸಿಕ್ಕಿದೆ. ನಂಬರ್ ಒನ್, ಜಮ್ಮು ಮತ್ತು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಅವರನ್ನ ಅಮೆರಿಕದ ಡಿಪ್ಲೊಮ್ಯಾಟ್ಸ್ ಈಗ ಎರಡು ದಿನದ ಹಿಂದೆ ಭೇಟಿಯಾಗಿದ್ದಾರೆ. ಅಮೆರಿಕದ ಇಡೀ ಷಡ್ಯಂತ್ರವೇ ಬಾಂಗ್ಲಾದೇಶದ ಅಸ್ಥಿರತೆಗೆ, ಅರಾಜಕತೆಗೆ ಕಾರಣ ಅನ್ನೋದನ್ನ ಬಾಂಗ್ಲಾದಿಂದ ಓಡಿ ಬಂದಂಥ ಮಾಜಿ ಅಧ್ಯಕ್ಷೆ ಹಸೀನಾ ಅವರು ಸ್ಪಷ್ಟವಾದ ಶಬ್ದಗಳಲ್ಲಿ ಹೇಳಿದ್ದಾರೆ. ಇದು ಸಂಪೂರ್ಣವಾಗಿ ಅಮೆರಿಕದ ಕುತಂತ್ರ, ಅವರಿಗೆ ಬೇಕಾದಂಥ ಒಂದು ದ್ವೀಪವನ್ನು ನಾನು ಕೊಟ್ಟಿಲ್ಲ, ಆ ದ್ವೀಪದಲ್ಲಿ ಸೇನಾ ನೆಲೆಯನ್ನು ಅವರು ಕ್ರೋಢೀಕರಿಸ್ತಾ ಇದ್ರು, ನಾನು ಅದನ್ನು ಕೊಟ್ಟಿಲ್ಲ, ಆ ಕಾರಣಕ್ಕಾಗಿ ನನ್ನ ಮೇಲೆ ಅವರು ಷಡ್ಯಂತ್ರವನ್ನು ಮಾಡಿದ್ದಾರೆ, ಸೇಡು ತೀರಿಸ್ಕೊಂಡಿದ್ದಾರೆ ಅನ್ನುವಂಥ ಮಾತು. ಬಾಂಗ್ಲಾದ ಅರಾಜಕತೆಗೆ ಪೂರ್ವಭಾವಿಯಾಗಿ ಏನು ನಡೆದಿತ್ತೋ ಅದರ ಚಿತ್ರಣ ಭಾರತದಲ್ಲಿ ಕಾಣ್ತಾ ಇದೆ. ಅದನ್ನು ನಿಮ್ಮೆದುರಿಡ್ತಾ ಇದ್ದೇನೆ ನಾನು. ನೀವು ರಾಜಕೀಯ ಮಾಡಿ ಜನರ ಮನಸ್ಸನ್ನು ಗೆಲ್ಲಿ, ನಾವು ಅಧಿಕಾರಕ್ಕೆ ಬಂದರೆ ನಮ್ಮ ಬ್ಲೂ ಪ್ರಿಂಟ್ ಇದು, ಎರಡು ಸಾವಿರದ ನಲವತ್ತೇಳರಲ್ಲಿ ಅಭಿವೃದ್ಧಿ ಹೊಂದಿದ ಭಾರತವನ್ನಾಗಿ ಏನು ನಾವು ಕಟ್ತೇವೆ ಅಂತ ಮೋದಿಯವರು ಹೊರಟಿದ್ದಾರೋ ಅದಕ್ಕಿಂತ ಐದು ವರ್ಷ ಮೊದಲು ನಾವು ಮಾಡ್ತೇವೆ, ಇದು ತಾಕತ್ತು ತೋರಿಸಿ ಅಂಥ ಒಂದು ಸದಾಶಯದ ಮೇಲೆ ಸಾತ್ವಿಕವಾದಂಥ ಒಂದು ಯೋಜನೆಗಳನ್ನು ಇಟ್ಕೊಂಡು ದೇಶದ ಇಡೀಯದಾದಂಥ ಒಂದು ಅಭಿವೃದ್ಧಿಯ ಒಂದು ನೀಲನಕ್ಷೆಯನ್ನು ಇಟ್ಕೊಂಡು ನೀವು ಬಂದರೆ ಯಾರೂ ಅದನ್ನು ಪ್ರಶ್ನಿಸುವುದಿಲ್ಲ. ನೀವು ಭಾರತ್ ಜೋಡೋ ಯಾತ್ರೆ ಮಾಡಿ, ನ್ಯಾಯ ಯಾತ್ರೆ ಮಾಡಿ, ಮನೆ ಮನೆಗೆ ಹೋಗಿ, ರಿಕ್ಷಾ ಬಿಡಿ, ಲಾರಿ ಬಿಡಿ, ಏನು ಬೇಕಾದರೂ ಮಾಡಿ, ಎಲ್ಲದಕ್ಕೂ ಅವಕಾಶ ಇದೆ. ಆದರೆ ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆ, ದೇಶದ್ರೋಹಿಗಳು, ಅವರು ನಮ್ಮ ದೇಶದ ಮೇಲೆ ಬಾಂಬ್ ಹಾಕಿದವರು, ನೊಟೋರಿಯಸ್ ನಂಬರ್ ಒನ್ ಈ ದೇಶಕ್ಕೆ ಬೇಕಾದಂಥ ಭಯೋತ್ಪಾದಕರು. ಅವರ ಸಂಘಟನೆ ಅವರದೇ ಅಸ್ತಿತ್ವದಲ್ಲಿದ್ದದ್ದು ಇಂಗ್ಲೆಂಡಿಗೆ, ಅಮೆರಿಕಕ್ಕೆ ರಾಹುಲ್ ಗಾಂಧಿಯನ್ನ ಇಪ್ಪತ್ನಾಲ್ಕರ ಚುನಾವಣೆಯ ಪೂರ್ವದಲ್ಲಿ ಆಹ್ವಾನಿಸಿದಾಗ ರಾಹುಲ್ ಗಾಂಧಿ ಹೋಗ್ತಾರೆ, ಅಲ್ಲಿ ದೇಶವನ್ನು ದುರ್ಬಲಗೊಳಿಸುವ ಮಾತಾಡ್ತಾರೆ, ಅವರೊಟ್ಟಿಗೆ ಕೈ ಜೋಡಿಸ್ತಾರೆ. ಅದರ ಮುಂದುವರೆದ ಭಾಗ ಇದು. ನಂಬರ್ ಟು, ಕಳೆದ ವಾರ ದೆಹಲಿಯಲ್ಲಿ ಎರಡು ಬಾರಿ ರೈತರ ಮಹಾ ಪ್ರತಿಭಟನೆಯನ್ನ ಮಾಡಿದಂಥ ಆ ರೈತರ ಮುಖಂಡರನ್ನ ಮುಖಂಡರನ್ನ ಅಮೆರಿಕ ತನ್ನ ಎಂಬೆಸಿಗೆ ಕರೆಸಿಕೊಂಡು ಚಹಾದೊಟ್ಟಿಗೆ ಚರ್ಚೆ ಮಾಡಿದೆ. ಇಲ್ಲಿ ಯಾರು ಯಾರೊಟ್ಟಿಗೆ ಚರ್ಚೆ ಮಾಡಬಾರ್ದು, ಯಾರು ಯಾರನ್ನು ಭೇಟಿಯಾಗಬಾರ್ದು ಅಂತಿಲ್ಲ. ಆದರೆ ಆ ಭೇಟಿ ಬಾಂಗ್ಲಾದ ಈ ಅರಾಜಕತೆಯ ಪೂರ್ವ ಭಾವಿಯಾದಂಥ ಸಂಗತಿಗಳ ಅಲ್ಲೇ ನಡೆದಿದ್ವು, ಅದಕ್ಕೆ ಪೂರಕವಾಗಿ ಅಲ್ಲ, ಅದಕ್ಕೆ ಸಮಾನವಾಗಿ ಕಾಣ್ತಾ ಇದೆ. ಅದೇ ವ್ಯಕ್ತಿಗಳು ಕಾಣಿಸ್ಕೊಳ್ತಾ ಇದ್ದಾರೆ. ಅಲ್ಲಿ ಸ್ಟೂಡೆಂಟ್ಸ್ ಯೂನಿಯನ್ನಿನ ಮುಖಂಡರು, ಬಿ ಎನ್ ಪಿ ಮುಖಂಡರು, ಆಮೇಲೆ ಜಮಾತೆ ಇಸ್ಲಾಮಿನ ಮುಖಂಡರು, ಅಂದರೆ ಆಳುವ ಪಕ್ಷದ ವಿರೋಧವಾಗಿ ಯಾರೆಲ್ಲ ಇದ್ರು, ಆಮೇಲೆ ಯಾರೆಲ್ಲ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು, ಅವರೆಲ್ಲರನ್ನೂ ಇದೇ ವ್ಯಕ್ತಿಗಳು ಇದೇ ರೀತಿ ಭೇಟಿ ಮಾಡಿದ್ದಾರೆ. ಅದು ಈಗಿರುವ ಪ್ರಶ್ನೆ. ಮೂರನೇದು, ಎರಡು ವಾರದ ಮೊದಲು ಅಸಾದುದ್ದೀನ್ ಓವೈಸಿ ಅವರನ್ನ ಯು ಎಸ್ ಕಾನ್ಸುಲೇಟ್ ಜನರಲ್ ಭೇಟಿಯಾಗಿದ್ದಳು ಜೆನ್ನಿಫರ್ ಲಾರ್ಸನ್. ಅದರ ಚಿತ್ರವನ್ನು ನಿಮಗೆ ತೋರಿಸ್ತೇವೆ. ಇವರು ಕೂಡ ಇದೇ ರೀತಿ ಬಾಂಗ್ಲಾದಲ್ಲಿ ಭೇಟಿಯಾಗಿದ್ರು. ಆ ನಂತರ ನಾಲ್ಕು, ಒಂದು ತಿಂಗಳ ಮೊದಲು ಕಮಲಾ ಹ್ಯಾರಿಸ್, ಟ್ರಂಪ್ ಎದುರು ಈಗ ಅವರು ಅಧ್ಯಕ್ಷ ಸ್ಥಾನಕ್ಕೆ ಪ್ರ ಸ್ಪರ್ಧಿಸ್ತಾ ಇದ್ದಾರೆ. ಕಮಲಾ ಹ್ಯಾರಿಸ್ ರಾಹುಲ್ ಗಾಂಧಿಯೊಂದಿಗೆ ಫೋನ್ನಲ್ಲಿ ಮಾತಾಡಿದ್ರು. ಮಾತಾಡಬಾರ್ದು ಅಂತೇನಿಲ್ಲ, ವಿರೋಧ ಪಕ್ಷದ ನಾಯಕ, ಮುಂದೆ ಪ್ರಧಾನಿಯೂ ಆಗ್ಬೋದು. ಹಾಗಾಗಿ ಅವರನ್ನು ಈಗ ಯಾರೇ ಒಂದು ವಿದೇಶಿಯ ಗಣ್ಯ ಅತಿಥಿಗಳು ಬಂದರೆ ಮೋದಿಯವರನ್ನು ಭೇಟಿಯಾಗೋದ್ರ ಜೊತೆಗೆ ವಿರೋಧ ಪಕ್ಷದ ನಾಯಕರನ್ನು ಭೇಟಿಯಾಗ್ತಾರೆ, ಸೋನಿಯಾ ಗಾಂಧಿ ಅವರನ್ನು ಭೇಟಿಯಾಗ್ತಾರೆ, ಕಾಂಗ್ರೆಸ್ ಒಂದು ಅಧಿನಾಯಕಿ ಅನ್ನುವ ಕಾರಣಕ್ಕಾಗಿ. ಆದರೆ ಈ ಫೋನಿನ ನಂತರ ಗೌಪ್ಯವಾಗಿ, ಸಾರ್ವಜನಿಕವಾಗಿ ಈವರೆಗೂ ಯಾವುದೇ ಅದರ ಬಗ್ಗೆ ವಿವರಣೆಯನ್ನು ಕೊಡದೇನೆ ಇದೇ ರಾಹುಲ್ ಗಾಂಧಿ ಅವರು ಎರಡು ತಿಂಗಳ ಹಿಂದೆ ದಿಢೀರಾಗಿ ವೈಟ್ ಹೌಸಿಗೆ ಭೇಟಿ ಕೊಟ್ಟರು. ಯಾಕೆ? ಗೌಪ್ಯ ಭೇಟಿ ಇದು.
ಅಧಿಕೃತ ಭೇಟಿ ಅಲ್ಲ, ವಿರೋಧ ಪಕ್ಷ ನಾಯಕರಾಗಿ ವೈಟ್ ಹೌಸಿಗೆ ಹೋದದ್ದಲ್ಲ. ಹ್ಯಾರಿಸ್ ಅವರ, ಕಮಲಾ ಹ್ಯಾರಿಸ್ ಅವರ ಫೋನ್ ಬರುತ್ತೆ, ಅದರ ನಂತರ ದಿಢೀರಾಗಿ ಅವರು ಪ್ರಯಾಣ ಬೆಳೆಸ್ತಾರೆ. ಅದರ ನಂತರ ಐದನೇದಾಗಿ ಈ ವ್ಯಕ್ತಿಯನ್ನು ಗಮನಿಸಿ. ಈ ವ್ಯಕ್ತಿಯ ಹೆಸರು ಡೊನಲ್ ಲೂ, ಯು ಎಸ್ಸಿನ ಅಮೆರಿಕದ ಟಾಪ್ ಮೋಸ್ಟ್ ಡಿಪ್ಲೊಮ್ಯಾಟ್. ಈ ಡಿಪ್ಲೊಮ್ಯಾಟ್ ಟಾಪ್ ಮೋಸ್ಟ್ ಈ ವ್ಯಕ್ತಿ ಬಾಂಗ್ಲಾಕ್ಕೂ ಭೇಟಿಯನ್ನು ಕೊಟ್ಟಿದ್ರು. ಇವರು ಬಾಂಗ್ಲಾಕ್ಕೆ ಭೇಟಿ ಕೊಟ್ಟ ಕೇವಲ ಎರಡು ತಿಂಗಳ ನಂತರ ಬಾಂಗ್ಲಾದ ಇಡೀ ಚಿತ್ರ ಬದಲಾಯಿತು. ಹಸೀನಾ ಅಲ್ಲಿಂದ ಜೀವ ಭಯದಿಂದ ಓಡ್ ಬರಬೇಕಾಯಿತು. ಅಲ್ಲಿ ಇದು ಅರಾಜಕತೆ ಉಂಟಾಯಿತು. ಅಲ್ಲಿ ಏನೇನು ಇವತ್ತು ನಡೀತಾ ಇದೆಯೋ ಅದು ಇಡೀ ವಿಶ್ವಕ್ಕೂ ಗೊತ್ತಿದೆ. ಈ ವ್ಯಕ್ತಿ ಭೇಟಿ ಕೊಟ್ಟ ಎರಡು ತಿಂಗಳಲ್ಲಿ ನಡೆದಿದೆ. ಹಾಗಾದರೆ ಇವನು ಭಾರತಕ್ಕೂ ಬಂದಿದ್ದಾನೆ ಚುನಾವಣೆಯ ನಂತರ. ಇಂಡಿ ಕೂಟದ ಆಯಕಟ್ಟಿನ ಮುಖ್ಯವಾಗಿ ರಾಹುಲ್ನಿಂದ ಹಿಡಿದು ಪ್ರತಿಯೊಬ್ಬರನ್ನು ಭೇಟಿ ಮಾಡಿದ್ದಾನೆ. ಆಮೇಲೆ ಇನ್ನೊಂದು ನೀವು ಗಮನಿಸಬೇಕು, ಇದೇ ಹೊತ್ತಿನಲ್ಲಿ ಹದಿನಾರು ದಿನಗಳ ಭೇಟಿಗೆ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅಮೆರಿಕಕ್ಕೆ ಹೋಗಿದ್ದಾರೆ. ಅದೇ ಸಂದರ್ಭದಲ್ಲಿ ಇಂಡಿ ಕೂಟದ ಹಲವು ಮುಖಂಡರು ಸ್ಟಾಲಿನ್ ಅವರನ್ನು ಅಲ್ಲಿ ಕೂಡಿಕೊಳ್ಳಿಕ್ಕಿದ್ದಾರೆ ಅನ್ನುವಂಥ ಸುದ್ದಿಯೂ ಇದೆ. ಇದೇ ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಟ್ರಂಪ್ ಎದುರು ಸ್ಪರ್ಧಿಸಿದಂಥ ಕಮಲಾ ಹ್ಯಾರಿಸ್ ತಮಿಳುನಾಡಿನ ಮೂಲದವರು, ನೆನಪಿಡಿ. ಅವರು ಮೋದಿಯೊಟ್ಟಿಗೆ ಒಂದು ಸಹಜವಾದ ಸಂಬಂಧನ ಹೊಂದಿಲ್ಲ. ಅವರು ಮೋದಿಯ ನಿಲುವಿನ ವಿರೋಧಿಗಳು. ಅಂದರೆ ಇಲ್ಲಿ ಭಾರತದಲ್ಲಿ ಈ ಬೆಳವಣಿಗೆ ನಡೀತಾ ಇದೆ. ಅದೇ ಹೊತ್ತಿಗೆ ಸ್ಟಾಲಿನ್ ಅವರು ಅಲ್ಲಿ ಹದಿನಾರು ದಿನದ ಭೇಟಿ ಕೊಡ್ತಾರೆ. ಆ ಭೇಟಿಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯು ಮತ್ತೆ ಹೋಗ್ತಾರೆ ಅನ್ನುವಂಥ ಒಂದು ಊಹಾಪೋಹ ಇದೆ. ಮತ್ತು ಇಂಡಿ ಕೂಟದ ಕೆಲವು ಸದಸ್ಯರು ಅಲ್ಲಿಗೆ ಹೋಗ್ತಾರೆ, ಮುಖಂಡರು ಅನ್ನುವಂಥದ್ದು ಒಂದು ವರದಿ ಇದೆ. ಅಂದರೆ ಇದು ಕಾಕತಾಳೀಯ ಅಂತ ಅಷ್ಟೇ ಭಾವಿಸಬಹುದೇ, ಅಥವಾ ಕಾಂಗ್ರೆಸ್ಸಿಗರು ಎಲ್ಲೆಲ್ಲಿ ಸಿಗ್ತದೋ ಅಲ್ಲಲ್ಲಿ ಬಾಂಗ್ಲಾದ ಅರಾಜಕತೆ, ಅಲ್ಲಿಯ ಸಿವಿಲ್ ವಾರ್, ಜನ ತಿರುಗಿ ಬಿದ್ದದ್ದು, ಅಲ್ಲಿ ಶೇಖ್ ಹಸೀನಾಗಾದ ಪರಿಸ್ಥಿತಿ ಮೋದಿಯವರಿಗಾಗತ್ತೆ ಅನ್ನುವಂಥ ಈ ಭವಿಷ್ಯ ನುಡಿತಾ ಇದ್ದಾರಲ್ಲ, ಅದರ ತಯಾರಿ ನಡೀತಾ ಇದೆಯಾ ಅನ್ನೋದು ಪ್ರಶ್ನೆ. ಇದೇ ಬ್ಲಿಟ್ಸ್ ಪತ್ರಿಕೆಯ ಸಂಪಾದಕರು ಒಂದು ಘಟಸ್ಫೋಟದ ಹೇಳಿಕೆಯನ್ನು ಕೊಟ್ಟರು. ಬಾಂಗ್ಲಾದ ಅರಾಜಕತೆ ಇವತ್ತೇನು ನೀವು ಕಾಣ್ತಾ ಇದ್ದೀರಿ, ಅದಕ್ಕೂ ಮೊದಲು ಬಿ ಎನ್ ಪಿ ಲೀಡರನ್ನ ಇಂಗ್ಲೆಂಡಿನಲ್ಲಿ ಗೌಪ್ಯವಾಗಿ ಭೇಟಿಯಾಗಿದ್ದಾರೆ ರಾಹುಲ್ ಗಾಂಧಿ. ನಾನು ಅದಕ್ಕೆ ಸಾಕ್ಷ್ಯವನ್ನು ಕೊಡ್ತೇನೆ.
ಹಾಗಾದರೆ ಇಲ್ಲಿ ಆಗ್ತಾ ಇರುವ ಈ ಬೆಳವಣಿಗೆಗೂ ಬಾಂಗ್ಲಾದಲ್ಲಿ ಆ ಒಂದು ಕ್ಷಿಪ್ರ ಕ್ರಾಂತಿ ನಡೆಯುವ, ಅರಾಜಕತೆ ನಡೆಯುವ, ದೇಶದ ಅಧ್ಯಕ್ಷೆಯನ್ನೇ ದೇಶ ಬಿಟ್ಟು ಓಡುವ ಹಾಗೆ ಮಾಡೋದಂಥ ಆ ಒಂದು ಪರಿಸ್ಥಿತಿಯ ಚಿತ್ರಣದ ಎರಡು ತಿಂಗಳ ಹಿಂದೆ ಬಾಂಗ್ಲಾದಲ್ಲಿ ಏನು ನಡೆದಿತ್ತು ಅದೇ ಚಿತ್ರಣ ಭಾರತದಲ್ಲಿ ನಡೀತಾ ಇದೆ. ಇದರ ಹಿಂದಿರುವುದು ಏನು? ದೇಶದಲ್ಲಿ ಜಾತಿ ಜಾತಿಗಳ ಮಧ್ಯೆ ತಂದಿಡುವ ಕೆಲಸವನ್ನು ಮಾಡ್ತಾ ಇದ್ದೀರಿ. ರೈತ ಚಳವಳದ ಹೆಸರಿನಲ್ಲಿ ಖಲಿಸ್ತಾನಿ ಮತ್ತು ದೇಶ ವಿರೋಧಿ ಭಯೋತ್ಪಾದಕರೊಟ್ಟಿಗೆ ಕೈ ಜೋಡಿಸ್ತಾ ಇದ್ದೀರಿ. ಕಾಶ್ಮೀರದ ಚುನಾವಣೆ, ಜಮ್ಮು ಕಾಶ್ಮೀರದ ಚುನಾವಣೆ ಘೋಷಣೆ ಆಗಿದೆ, ದಿನಾಂಕ ಇನ್ನಷ್ಟೇ ನಿಗದಿ ಆಗಬೇಕು. ಅಲ್ಲಿ ತ್ರೀ ಸೆವೆಂಟಿಯನ್ನು ನಾವು ಮತ್ತೆ ತರ್ತೇವೆ ಅಂದರೆ ಸುಪ್ರೀಂ ಕೋರ್ಟು ಅದಕ್ಕೆ ಅಸ್ತು ಅಂತ ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಹೇಳಿದ್ದನ್ನು ಕೂಡ ಸುಪ್ರೀಂ ಕೋರ್ಟನ್ನು ಓವರ್ ರೂಲ್ ಮಾಡುವ ರೀತಿಯಲ್ಲಿ ನಿಮ್ಮ ಪ್ರಣಾಳಿಕೆ ಇದೆ. ಅದರ ಜೊತೆಗೆ ಇನ್ನೊಂದು ಭಯೋತ್ಪಾದಕ ಸಂಘಟನೆಯೊಟ್ಟಿಗೆ ನಿಮ್ಮ ಸಂಪರ್ಕ ಇದೆ, ಅನುಸಂಧಾನ ಇದೆ ಅನ್ನೋದಕ್ಕೆ ಸಾಕ್ಷ್ಯವನ್ನು ಕೊಡ್ತಾ ಇದೆ ನಿಮ್ಮ ಪ್ರಣಾಳಿಕೆ. ಏನು ಅಂತಂದರೆ ಪಾಕಿಸ್ತಾನದೊಟ್ಟಿಗೆ ಮತ್ತೆ ಸ್ನೇಹವನ್ನು ಕುದುರಿಸ್ತೇವೆ. ಎಂಥ ನಾನ್ಸೆನ್ಸ್ ಇದು, ಎಂಥ ದೇಶದ್ರೋಹಿಯ ಮಾತಿದು. ಅಂದರೆ ಇಂಥದ್ದನ್ನು ಮಾಡ್ತಾ ಮಾಡ್ತಾ ಈಗ ಬಾಂಗ್ಲಾದ ರೀತಿಯ ಒಂದು ಅರಾಜಕತೆಯನ್ನ ಭಾರತದಲ್ಲಿ ಸೃಷ್ಟಿಸಬೇಕು. ನಿಮಗೆ ಬೇರೆ ದಾರಿ ಇಲ್ಲ. ರಾಜ್ಯಸಭೆಯಲ್ಲೂ ಇವತ್ತು ಬಹುಮತ ಇಲ್ಲ ನಿಮಗೆ. ಇವತ್ತು ರಾಜ್ಯಸಭೆಯ ಒಂದು ಅತಂತ್ರ ಸ್ಥಿತಿ ಇತ್ತು ಎನ್ ಡಿ ಎ ಸರ್ಕಾರಕ್ಕೆ. ಆದರೆ ಈಗ ಅಲ್ಲಿಯೂ ಕೂಡ ಯಾವುದೇ ಮಸೂದೆಯನ್ನು ಅಲ್ಲಿ ಅಸ್ತು ಅಂತ ಹೇಳಿಸಿಕೊಳ್ಳುವ, ಜಾರಿಗೊಳಿಸುವ, ಪಾಸ್ ಮಾಡುವ ಎಲ್ಲ ಸಾಧ್ಯತೆಯೂ ಅಲ್ಲಿ ಶೇಕಡ ನೂರಕ್ಕೆ ನೂರು ಬಹುಮತ ಲಭ್ಯ ಆಗಿದೆ. ಈಗ ನಿಮಗಿರುವ ದಾರಿ ಏನು? ಸಮಾಜದಲ್ಲಿ ಪ್ರಕೋಪವನ್ನ, ಅರಾಜಕತೆಯನ್ನ, ಆಸ್ಫೋಟವನ್ನ, ದಂಗೆಯನ್ನ ಎಬ್ಬಿಸುವುದು. ಇದು ದೇಶದ್ರೋಹಿಗಳು ಮಾಡುವ ಕೆಲಸ, ಇದು ದೇಶ ಪ್ರೇಮಿಗಳು ಮಾಡುವ ಕೆಲಸ ಅಲ್ಲ, ದೇಶದ ಅಭಿವೃದ್ಧಿಯನ್ನು ಬದಿ ಬಯಸುವವರು ಮಾಡುವ ಕೆಲಸ ಅಲ್ಲ. ನಾನು ಅಧಿಕಾರಕ್ಕೆ ಬರಬೇಕು, ನನ್ನ ಭ್ರಷ್ಟತೆ ಉಳಿಬೇಕು, ನನ್ನ ಪಕ್ಷ ಅಧಿಕಾರಕ್ಕೆ ಬರಬೇಕು, ನಾನು ಮತ್ತೆ ಭಾರತದ ಒಂದು ಪ್ರತಿಷ್ಠೆಯ ಪ್ರಧಾನಿ ಪಟ್ಟವನ್ನು ಪಡೆಯಬೇಕು. ಅದು ಹುಕ್ ಆರ್ ಕ್ರುಕ್. ದೇಶದ ಮನೆ ಹಾಳಾಗಲಿ, ಅಭಿವೃದ್ಧಿ ಗೋವಿಂದಾಗಲಿ, ಜನರು ಬೇಕಾದರೆ ಪರಿತಪನೆ ಮಾಡಲಿ. ಯಾಕೆಂದರೆ ಎಪ್ಪತ್ತೈದು ವರ್ಷದಲ್ಲಿ ಐವತ್ತೊಂಬತ್ತು ವರ್ಷ ಆಳಿದಿರಿ, ಈಗಲೂ ಬಡತನ, ಸೂರಿಲ್ಲ, ಶಿಕ್ಷಣ ಇಲ್ಲ, ಅದೇ ವೋಟ್ ಬ್ಯಾಂಕ್ ರಾಜಕಾರಣ.
ಈಗಲೂ ಮತ್ತು O B C O B C O B C ಅಂತ ಒದ್ದಾಡ್ತಾ ಇದ್ದೀರಿ. ನಿಮ್ಮ ಕಾಲದಲ್ಲಿ ಏನು ಮಾಡಿದ್ರಿ ಅನ್ನೋದಕ್ಕೆ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ. ಆದರೆ ಒಂದು ನೆನಪಿಡಿ, ಭಾರತ ಬಾಂಗ್ಲಾ ಅಲ್ಲ, ಭಾರತ ಪಾಕಿಸ್ತಾನ ಅಲ್ಲ, ನೆನಪಿಡಿ. ಇವತ್ತು ನಾನು ಹೇಳಿಕೊಟ್ಟದ್ದು ದೇಶದ್ರೋಹಿಗಳ ಛದ್ಮವೇಷವನ್ನ ಕಳಚಿ ಬಿಸಾಡಬೇಕಾದಂಥ ತುರ್ತಿನ ಕ್ಷಣದಲ್ಲಿ ನಾವು ನಿಂತಿದ್ದೇವೆ. ಇವತ್ತು ಭಾರತ ಅತ್ಯಂತ ಆತಂಕ ಆತ್ಯಂತಿಕವಾದಂಥ ಒಂದು ಸವಾಲನ್ನು ಎದುರಿಸ್ತಾ ಇದೆ. ಒಬ್ಬ ದೇಶ ಪ್ರೇಮಿ, ಇನ್ನೊಬ್ಬ ದೇಶದ್ರೋಹಿ. ದೇಶ ಪ್ರೇಮಿ ಮತ್ತು ದೇಶದ ಅಭಿವೃದ್ಧಿಯನ್ನು ಬಯಸುವಂಥ ಮೋದಿಯ ಎದುರು ದೇಶದ್ರೋಹಿಗಳೊಟ್ಟಿಗೆ ಕೈ ಜೋಡಿಸಿ ದೇಶದ ಆಂತರಿಕವಾದಂಥ ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ವ್ಯವಸ್ಥೆಯನ್ನೇ ಕುಸಿಯುವ ಹಾಗೆ ಮಾಡಿ ಇಲ್ಲೊಂದು ಕ್ರಾಂತಿಯನ್ನು ಸಂಘಟಿಸಿ ಅರಾಜಕತೆಯನ್ನು ತಂದು ದೇಶವನ್ನು ಅಭದ್ರಗೊಳಿಸಿಯಾದರೂ ವಿದೇಶಿ ಪಾಶ್ಚಿಮಾತ್ಯ ಸಂಘ ಶಕ್ತಿಗಳೊಟ್ಟಿಗೆ ನಾನು ಸೇರಿ ನಾನು ದೇಶದ ಪ್ರಧಾನಿಯಾಗ್ತೇನೆ ಅಥವಾ ದೇಶದಲ್ಲಿ ಎನ್ ಡಿ ಎ ಸರ್ಕಾರವನ್ನು ಮುಳುಗಿಸ್ತೇನೆ, ಮೋದಿಯನ್ನು ಕೆಳಗಿಳಿಸ್ತೇನೆ. ದೇಶದ ಒಳಗೆ ಇದ್ದು ಜನರ ಮಧ್ಯೆ ನಿಂತು ಹೋರಾಟ ಮಾಡುವ ಯಾವ ತಾಕತ್ತು ಇಲ್ಲದೆ ಇದ್ದಂಥ ಷಂಡರು ಮಾಡುವ ಕೆಲಸ ಇದು, ದ್ರೋಹಿಗಳು ಮಾಡುವ ಕೆಲಸ ಇದು. ಇಂಥ ಕೆಲಸಕ್ಕೆ ಇಂಡಿ ಕೂಟ ರಾಹುಲ್ ಗಾಂಧಿ ಕೈ ಹಾಕಿದ್ದಾರೆ. ಏನಂತ ಭಾವಿಸಿದ್ರಿ? ಏನು ಬಾಂಗ್ಲಾದೇಶ ಪಾಕಿಸ್ತಾನದ ಹಾಗೆ ನೀವು ಅಂದುಕೊಂಡಾಗ ಅಲ್ಲಿ ನಾಲ್ಕು ಜನ ಟೈರ್ ಸುಟ್ಟು ರಕ್ತಕ್ರಾಂತಿ ಮಾಡಿ ಏನೋ ಮಾಡಿ ಇಲ್ಲಿ ರಾಷ್ಟ್ರಪತಿ ಭವನ, ಮೋದಿಯ ಪ್ರಧಾನಿ ಭವನ ಎಲ್ಲ ಒಳಗಾಕೊಂಬಿಟ್ಟು ಅವರನ್ನು ದೇಶದಿಂದ ಹೊರಗು ಒಳ ಒಳಗೆ ಓಡಿಸ್ಬಿಡ್ತೀರಾ? ಪ್ರಜಾಪ್ರಭುತ್ವ ಇದು, ಸಂವಿಧಾನ ಇದೆ ಇಲ್ಲಿ, ಇಲ್ಲಿ ಅದರದೇ ಆದಂಥ ಒಂದು ಶಿಸ್ತು, ಸಂಯಮ, ಭದ್ರತೆ ಇದೆ. ಏನಂತ ಬಾರಿ ಭಾವಿಸಿದ್ರಿ? ಏನು ಪಟಾಕಿ ಅದು? ಮುಟ್ಟಿ ನೋಡಿ, ಮಾಡಿ ನೋಡಿ, ಆವಾಗ ಗೊತ್ತಾಗತ್ತೆ ಈ ದೇಶದ ಸೈನ್ಯ, ಈ ದೇಶದ ಪ್ರಜಾಪ್ರಭುತ್ವ, ಈ ದೇಶದ ಆಡಳಿತಾತ್ಮಕತೆಯ ಒಟ್ಟು ವೈಖರಿ, ಈ ದೇಶದ ಪ್ರಧಾನಿಗೆ ಯಾವ ಶಕ್ತಿ ಇದೆ, ರಾಷ್ಟ್ರಪತಿಗೆ ಯಾವ ಶಕ್ತಿ ಇದೆ, ಅದು ಅರ್ಥ ಆಗತ್ತೆ. ಅದಕ್ಕಿಂತ ಮುಖ್ಯವಾಗಿ ಈ ನೆಲಕ್ಕೆ ತನ್ನದೇ ಆದಂಥ ಒಂದು ಗುಣ ಇದೆ. ಈ ಸನಾತನ ಧರ್ಮಕ್ಕೆ, ಸನಾತನ ಪ್ರಜ್ಞೆಗೆ, ಸನಾತನ ಸಂಸ್ಕೃತಿಗೆ ತನ್ನನ್ನು ರಕ್ಷಿಸಿಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಒಳಶಕ್ತಿ ಇದೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಸೈನ್ಯ ದೇಶಭಕ್ತರ ಒಂದು ಸೈನ್ಯ ಅದು. ಅದನ್ನು ಮುಟ್ಲಿಕ್ಕೆ ಹೋದರೆ ಸುಟ್ಟು ಹೋಗ್ತೀರಿ ನೀವು. ಆದರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದದ್ದೇನು ಅಂತಂದರೆ, ಈ ದೇಶದ್ರೋಹಿಗಳ ಕೂಟ ಅಮೆರಿಕದಂಥ, ಚೈನಾದಂಥ, ಯು ಕೆಯಂಥ ಪಾಶ್ಚಾತ್ಯ ಶಕ್ತಿಗಳೊಟ್ಟಿಗೆ ನಮ್ಮ ಅಭಿವೃದ್ಧಿಯನ್ನು ಸಹಿಸಲಾರದೆ, ನಮ್ಮ ಏಳಿಗೆಯನ್ನು ಸಹಿಸಲಾರದೆ, ನಮ್ಮ ಆತ್ಮನಿರ್ಭರ ಭಾರತದ ಸ್ವ ಸಾಮರ್ಥ್ಯ ಮತ್ತು ಶಕ್ತಿಯನ್ನು, ಸ್ವಾಯತ್ತೆಯನ್ನು ಸಹಿಸದೆ ಸಂಪೂರ್ಣವಾಗಿ ನಮ್ಮನ್ನು ಮೆಟ್ಟಬೇಕು, ನಮ್ಮನ್ನು ಮುಗಿಸಬೇಕು. ಅದಕ್ಕೆ ಏಕೈಕ ಗುರಾಣಿ ಯಾರು? ಮೋದಿ. ಮೋದಿ ಅಂತ ಒಬ್ಬ ನಾಯಕನೇ ಇರುವಾಗ ನಮ್ಮ ಯಾವ ಆಟವೂ ನಡೆಯುವುದಿಲ್ಲ. ಆದ್ದರಿಂದ ನಮ್ಮದೇ ಆದಂಥ ಆಣತಿ ಮತ್ತು ಆಸಕ್ತಿಯನ್ನು ಮುಂದುವರಿಸುವ ಕೈಗೊಂಬೆಯ ಒಬ್ಬ ವ್ಯಕ್ತಿ ಮತ್ತು ಸರ್ಕಾರ ಶಕ್ತಿ ಬೇಕಾಗಿದೆ ಭಾರತದಲ್ಲಿ. ಅದು ರಾಹುಲ್ ಗಾಂಧಿಯನ್ನು ಬಿಟ್ಟರೆ ಬೇರೆ ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದರೆ ಅದು ಬ್ರೈನ್ಲೆಸ್ ಚೈಲ್ಡ್. ಹಾಗಾಗಿ ಅವರನ್ನು ಮುಂದಿಟ್ಟುಕೊಂಡ್ರೆ ನಾವು ಎಲ್ಲ ಆಟವನ್ನು ಮಾಡ್ಬೋದು. ಹಾಗಾಗಿ ದೇಶವಾಸಿಗಳು ಬ ಗಮನಿಸಬೇಕಾದ್ದೇನು ಅಂತಂದರೆ, ಮೋದಿಯವರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥವೇ ನಮ್ಮ ಭವ್ಯ ಮತ್ತು ಬಲಿಷ್ಠ ಭಾರತವನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ವಿದೇಶಿ ಶಕ್ತಿಗಳೊಟ್ಟಿಗೆ, ಭಯೋತ್ಪಾದಕರೊಟ್ಟಿಗೆ ಸೇರಿಕೊಂಡು. ಈಗಲೂ ನಾವು ಇದನ್ನು ಯೋಚನೆ ಮಾಡದೇ ಇದ್ದರೆ, ಈಗಲೂ ನಾವು ಜಾಗೃತರಾಗದೇ ಇದ್ದರೆ ಭಾರತಕ್ಕೆ ಇನ್ನು ಮುಂದೆ ಯಾವ ಭವಿಷ್ಯವೂ ದಕ್ಕಲಾರದು. ಇದು ಗ್ಯಾರಂಟಿ. ಇಂಥ ಕಳ್ಳರೊಟ್ಟಿಗೆ, ದೇಶದ್ರೋಹಿಗಳೊಟ್ಟಿಗೆ, ಮನೆ ಮುರುಕರೊಟ್ಟಿಗೆ, ವಿಶ್ವಾಸಘಾತಕರೊಟ್ಟಿಗೆ ಬಾಳಿ ಬದುಕಿದ ತಮ್ಮ ಸ್ವ ನೆಲವನ್ನೇ ವಿದೇಶಿ ಶಕ್ತಿಗಳಿಗೆ ಮಾರುವಂಥ ಮಾನಗಡಿಗಳೊಟ್ಟಿಗೆ ನಾವೇನಾದರೂ ಅವರ ಬೆನ್ನ ಹಿಂದೆ ನಿಂತು ಓಟ್ ಹಾಕಿ ಅವರು ಮಾಡುವ ಎಲ್ಲ ಆಟಗಳನ್ನು ನೋಡಿಕೊಂಡು ಬಾಯಿ ಮುಚ್ಕೊಂಡು ಕೂತೇವೋ, ನಮ್ಮ ತಲೆಯ ಮೇಲೆ ನಾವೇ ಚಪ್ಪಡಿ ಎಳ್ಕೊಳ್ಳೋದಷ್ಟೇ ಅಲ್ಲ, ನಮ್ಮ ಮಕ್ಕಳ ಭವಿಷ್ಯವನ್ನು, ನಾಳೆಯನ್ನು ಸಂಪೂರ್ಣವಾಗಿ ಒಂದು ರಕ್ತಸಿಕ್ತ ಭವಿಷ್ಯಕ್ಕೆ ಈಡು ಮಾಡಿಕೊಟ್ಟು ಹೋಗ್ತೇವೆ, ಅದಕ್ಕೆ ಮುಂದೆ ಮಾಡ್ತೇವೆ ಅನ್ನುವ ಎಚ್ಚರ ದಯವಿಟ್ಟು ಇರಲಿ. ಕೊನೆಗೂ ಈ ಪ್ರತಿಪಕ್ಷದ ಇಂಡಿ ಕೂಟದ ನಾಯಕರು ಎಲ್ಲಿಗೆ ಬಂದು ನಿಂತರು ನೋಡಿ. ಭಾರತವನ್ನು ಮುಗಿಸಬೇಕು ಅಂತ ಹೊರಟಂಥ ಕಡು ವೈರಿಗಳೊಟ್ಟಿಗೆ, ದೇಶದ್ರೋಹಿಗಳೊಟ್ಟಿಗೆ ಇಡೀ ದೇಶವನ್ನೇ ಅಡವಿಡ್ಲಿಕ್ಕೆ ಹೊರಟಿದ್ದಾರೆ, ಇಡೀ ದೇಶವನ್ನೇ ಅಭದ್ರಗೊಳಿಸ್ಲಿಕ್ಕೆ ಹೊರಟಿದ್ದಾರೆ. ಅದು ಆಗುವುದಿಲ್ಲ, ಪ್ರಶ್ನೆ ಬೇರೆ. ಬಾಂಗ್ಲಾ ಅಥವಾ ಪಾಕಿಸ್ತಾನದಂಥ ಯಾವುದೇ ರಾಜಕೀಯ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಈ ದೇಶದಲ್ಲಿಲ್ಲ. ಆದ್ದರಿಂದ ಇವರು ಒಂದಿಷ್ಟು ಪಟಾಕಿ ಹಾರಿಸ್ಬೋದು, ಒಂದಿಷ್ಟು ಅರಾಜಕತೆಯನ್ನು ಸೃಷ್ಟಿ ಮಾಡ್ಬೋದು, ಆದರೆ ಅದರ ಪರಿಣಾಮ ಹೇಗಿರುತ್ತೆ ಅಂತಂದರೆ ಇವರು ಮೈ ಮೈ ಮುಟ್ಟಿ ನೋಡ್ಕೊಳ್ಳುವಾಗಿರುತ್ತೆ. ಅದು ಮಾತ್ರ ಗ್ಯಾರಂಟಿ. ಏನು ಭಾರತದ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಏನು ಕತ್ತೆ ಕಾಯ್ತಾ ಕೂತಿದೆ ಅಂತ ಭಾವಿಸಿದ್ದಾರೆ ಇವರು?
ಏನಂತ ಭಾವಿಸಿದರೆ ಭಾರತದ ರಾ ಬಗ್ಗೆ? ನಮ್ಮಂಥವ್ರಿಗೆ ಇದು ಗೊತ್ತಾಗುತ್ತೆ, ಅವ್ರಿಗೇನು ಗೊತ್ತಾಗೋದಿಲ್ವಾ? ಇದರ ಇಡೀ ಚಡಾವು ಇನ್ನಿದೆ, ಇದರ ಕ್ಲೈಮ್ಯಾಕ್ಸು ಭಾಳ ಅದ್ಭುತವಾಗಿದೆ. ಆದರೆ ಈ ದೇಶದ್ರೋಹಿಗಳ ನಿಜ ಬಣ್ಣ ಈಗ ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು, ದೇಶ ಅದನ್ನು ಅರ್ಥ ಮಾಡ್ಕೋಬೇಕು. ದೇಶಪ್ರೇಮಿಗಳು, ದೇಶದ ಹಿತವನ್ನು ಕಾಯುವವರು, ಸಾಮಾಜಿಕರು ಪ್ರತಿಯೊಬ್ಬರೂ ಇವರ ಚಟುವಟಿಕೆಯ ಮೇಲೆ ಒಂದು ನಿಗವನ್ನು ಇಡಬೇಕು ಮತ್ತು ಇದನ್ನು ಅರ್ಥ ಮಾಡ್ಕೋಬೇಕು. ಆಯಕಟ್ಟಿನ ಜಾಗದಲ್ಲಿ ನಮ್ಮ ಒಂದು ಹಕ್ಕು ಮತ್ತು ಶಕ್ತಿಯ ಪ್ರಶ್ನೆ ಬಂದಾಗ ಅದರ ಪ್ರದರ್ಶನ ಮತ್ತು ಅದರ ಅಸ್ತಿತ್ವವನ್ನು ಉಳಿಸುವಂಥ ಒಂದು ಹಕ್ಕಿನ ಚಲಾವಣೆಯ ಪ್ರಶ್ನೆ ಅಂತ ಬಂದಾಗ ನಾವು ಇದನ್ನು ಅರಿತು ನಮ್ಮ ಮತದಾನವನ್ನು ಮಾಡಬೇಕು, ನಮ್ಮ ಮಾನಸಿಕವಾಗಿ ನಾವು ಸಿದ್ಧವಾಗಬೇಕು. ಇಲ್ಲದೇ ಇದ್ದರೆ ಈ ಕಳ್ಳನ ಮಕ್ಕಳು, ದೇಶದ್ರೋಹಿಗಳು ನಮ್ಮನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡ್ತಾರೆ. ಅವರು ಗಂಟು ಮೂಟೆ ಕಟ್ಕೊಂಡು ಈಗಾಗಲೇ ಹೇಗೂ ಮಕ್ಕಳು, ಹೆಂಡತಿ, ಆಮೇಲೆ ಎರಡನೇ ಪೌರತ್ವ, ಇಟಲಿಯಲ್ಲೊಂದು ಜಾಗ ಇದೆ, ಯು ಕೆಯಲ್ಲೊಂದು ಜಾಗ ಇದೆ, ಎಲ್ಲ ಕಡೆ ಜಾಗ ಇದೆ ಅವರಿಗೆ. ದುಡ್ಡನ್ನು ಈಗಾಗಲೇ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ದೇಶ ಬರ್ಬಾದಾದರೆ ಅವ್ರಿಗೇನು, ಅವರು ಹೋಗ್ತಾರೆ, ಅವರು ಅವರ ಸಂತತಿ ಅಲ್ಲೋಗಿ ಬದುಕ್ತಾರೆ. ನಾವೆಲ್ಲಿಗೆ ಹೋಗೋಣ? ನಮ್ಮ ಮಕ್ಕಳು ಎಲ್ಲಿಗೆ ಕರ್ಕೊಂಡು ಹೋಗೋಣ? ನಮಗೆ ಇದ್ರೂ ಸತ್ರು ಇದೇ ನೆಲವಗತಿ. ಆದ್ದರಿಂದ ಈ ನೆಲವನ್ನು ಪ್ರೀತಿಸುವ, ಈ ನೆಲವನ್ನು ಕಟ್ಟುವ, ಈ ದೇಶವನ್ನು ಭವ್ಯ ಭಾರತವನ್ನಾಗಿ ಕಟ್ಟಲಿಕ್ಕೆ ಹೊರಟಂಥ ಮೋದಿಯವರು ನಮಗೆ ಯಾಕೆ ಬೇಕು ಅಂತಂದರೆ, ಪರ್ಯಾಯವಾಗಿ ಇವರು ಮಾಡ್ತಾ ಇರುವಂಥ ಈ ದೇಶದ್ರೋಹಿ ದರಿದ್ರ ಕೆಲಸವನ್ನು ನಾವು ಗಮನಿಸಿದಾಗ ಮೋದಿಯವರ ಮಹತ್ವ, ಅವರ ನಡೆ ನುಡಿ, ಅವರ ಧೀಮಂತಿಕೆ ನಮಗೆ ಮತ್ತೆ ಮತ್ತೆ ಅದು ಮೌಲಿಕ ಮತ್ತು ದೇಶಿಕ ಅಂತ ಅನಿಸ್ತದೆ. ನಮಸ್ತೆ.